Hi friends, welcome to AK Viji cooking channel. ಇವತ್ತಿನ ಸ್ಪೆಷಲ್ ದಾಲ್. ಅದೇ ದಾಲಲ್ಲಿ ತುಂಬ ಸ್ಪೆಷಲ್ ದಾಲ್ ಇದು. ತುಂಬ ವಿಟಮಿನ್ಸ್, ಕ್ಯಾಲ್ಶಿಯಂ, ಪ್ರೋಟೀನ್ಸ್ ಇರುವಂತಹ ನುಗ್ಗೆ ಸೊಪ್ಪಿನ ದಾಲ್. ಇದು ಮಕ್ಕಳಿಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ದೊಡ್ಡವ್ರಿಗಾಗಲಿ ತುಂಬ ಒಳ್ಳೆಯದು. ಬೋನ್ ಸ್ಟ್ರಾಂಗ್, ವಿಟಮಿನ್ಸು ತುಂಬ ಇರುತ್ತೆ, ಕ್ಯಾಲ್ಶಿಯಮ್ ಇರುತ್ತೆ. ಮತ್ತು ವೆಜಿಟೇರಿಯನ್ಸ್ಗೆ ತುಂಬ ಕಡಿಮೆ ಇರುತ್ತೆ ಬೋನ್ಸ್ ಸ್ಟ್ರೆಂತು, ಅಂಥವ್ರು ಈ ಥರ ಯೂಸ್ ಮಾಡ್ಬೋದು. ನಾನು ಮೊದಲಿಗೆ ಒಂದು ಇಡಿಯಷ್ಟು ನುಗ್ಗೆ ಸೊಪ್ಪನ್ನ ಬಿಡಿಸಿ ಇಟ್ಕೊಂಡಿದ್ದೆ ನೋಡಿ. ಆಮೇಲೆ ಇದನ್ನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಆಮೇಲೆ ಒಂದು ಚಟಾಕಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಅದನ್ನು ಸಹ ವಾಶ್ ಮಾಡಿ ತರುವ ವಾಶ್ ಮಾಡ್ತಾಯಿದ್ದೀನಿ ಈಗ. ಈಗ ನುಗ್ಗೆ ಸೊಪ್ಪು ಸಹ ವಾಶ್ ಮಾಡಿ ಒಂದು ಇಡಿಯಷ್ಟು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಕಹಿ ಬರೋಲ್ಲ. ದಾಲ್ ಎಷ್ಟು ಹಾಕ್ಕೊಂಡ್ರೆ ಅಷ್ಟಷ್ಟು ಮೀಡಿಯಮಾಗಿ ಹಾಕ್ಕೊಂಡ್ರೆ ಕಹಿ ಬರೋಲ್ಲ. ನೆಕ್ಸ್ಟು ಹೆಚ್ಚಿರುವಂತಹ ಈರುಳ್ಳಿನ 3 ಈರುಳ್ಳಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜ್ನ ನೋಡಿ. ನೆಕ್ಸ್ಟ್ 6 ಟೊಮೆಟೊ ತೊಗೊಂಡಿದ್ದೀನಿ. ಇದನ್ನು ಕುಕ್ಕರಿಗೆ ಹಾಕ್ತಾಯಿದ್ದೀನಿ ನೋಡಿ ಈಗ. ನೆಕ್ಸ್ಟು ಬೆಳ್ಳುಳ್ಳಿ ಸುಲಿದಿರೋ ಒಂದು ಫುಲ್ಲು ಹಾಕ್ತೀನಿ. ನೆಕ್ಸ್ಟು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ತೊಗೊತಾ ಇದ್ದೀನಿ 4. ಇದನ್ನು ಸಹ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ ಈಗ. ನೆಕ್ಸ್ಟು ಈ ಮೆಣ್ಸಿನ್ಕಾಯಿ ಕಟ್ಟಾದಮೇಲೆ ರುಚಿಗೆ ಉಪ್ಪನ್ನು ಹಾಕೋಣ. ನಾನು 1 ಟೇಬಲ್ ಸ್ಪೂನ್ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದರೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟು 1 ಟೇಬಲ್ ಸ್ಪೂನ್ ಅರಶಿನ ಪುಡಿ ಹಾಕ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ 2 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಏನಕ್ಕೆ ಜಾಸ್ತಿ ಹಾಕ್ಕೊತೀನಿ ಅಂದರೆ ನಾನು ಕಟ್ಟನ್ನು ಮಕ್ಳಿಗೆ ಕೊಡೋಕ್ಕೆ ಈಸಿ ಆಗುತ್ತೆ ಹಾಗಾಗಿ. ಮತ್ತು ಹುಳಿ ಬೇಕಲ್ಲ, ಅದಕ್ಕೆ ಹುಣಸೆಹಣ್ಣು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕೆಲವೊಬ್ರಿಗೆ ಹುಳಿ ಜಾಸ್ತಿ ಬೇಕು, ಜಾಸ್ತಿ ಹಾಕ್ಕೊಳ್ಳಿ, ಓಕೆನಾ. ಈಗ ಕಟ್ಟನ್ನು ಬೇರ್ಪಡಿಸಿ ಮತ್ತು ಯೂಸ್ ಮಾಡ್ಕೋಬೋದು ಮಕ್ಕಳು, ಹಾಗಾಗಿ ಅದಕ್ಕೆ ಯೂಸ್ ಮಾಡ್ತೀನಿ ನಾನು ಜಾಸ್ತಿ ನೀರನ್ನ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಮೀಡಿಯಮ್ ಉರಿಯಲ್ಲಿ ಒಂದು 6 ವಿಜಿಲ್ ಕೂಗಿಸಿ, ಅದಾದಮೇಲೆ ಕುಕ್ಕರ್ ಆಫ್ ಮಾಡಿದ್ಮೇಲೆ ಪ್ರೆಷರ್ ಇಳಿದ್ಮೇಲೆ ಈಗ ಲಿಡ್ಡನ್ನು ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಈಗ ನೋಡಿ ಪಪ್ಪಿ ಥರ ಆಗಿದೆ. ಈಗ ಇದನ್ನು ನಾನು ಕಟ್ಟನ್ನು ಬೇರ್ಪಡಿಸ್ತಾ ಇದ್ದೀನಿ ನೋಡಿ ಈಗ. ನೆಕ್ಸ್ಟ್ ಮಸಿಗುತ್ತಿ ತೊಗೊಂಡು ಈ ಥರ ನೈಸ್ ಮಾಡ್ತಾಯಿದ್ದೀನಿ ಬೇಳೆ ಸೊಪ್ಪು ಎಲ್ಲ ನೋಡಿ ಈ ಥರ ಮಸ್ತಿದ್ದೀನಿ ಎಲ್ಲ. ಈಗ ಸ್ಟವ್ ಮೇಲೆ ಒಂದು ಸಣ್ಣ ಬೌಲ್ ಇಟ್ಟು ಒಗ್ಗರಣೆ ಹಾಕುವ. ಈಗ ನೋಡಿ ಸ್ಟವ್ ಮೇಲೆ ಒಂದು ಸಣ್ಣ ಬೌಲ್ ಇಡ್ತಾಯಿದ್ದೀನಿ. ಸ್ಟವ್ ಹಚ್ಚಿ ಒಂದು 2-3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ.
ಎಣ್ಣೆ ಕಾಯಬೇಕು. ಎಣ್ಣೆ ಕಾದ್ಮೇಲೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕಿ, ಆಮೇಲೆ ಜೀರಿಗೆ ಹಾಕಿ ಸ್ವಲ್ಪ ಚಟಪಟ ಅನ್ನೋದು ಬಿಡಿ 1 ಸೆಕೆಂಡು. ಚಟಪಟ ಅಂದ ತಕ್ಷಣ ಮಾಡಿರುವಂತಹ ದಾಲ್ ಪಪ್ಪನ್ನ ಇದಕ್ಕೆ ಹಾಕೋಣ. ಸ್ವಲ್ಪ ನೀರು ಹಾಕ್ಕೊಂಡು ಹಾಕೊಂಡು ಅದನ್ನು ಸಹ ಈಗ ಚೆನ್ನಾಗಿ ಕೈಯಾಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕೈಯಾಡಿ. ಈಗ ಒಂದು 3 ನಿಮಿಷ ಚೆನ್ನಾಗಿ ಕುದಿದ್ರೆ ಕೆಡಲ್ಲ ಮತ್ತು ಟೇಸ್ಟು ಸಹ ಚೆನ್ನಾಗಿ ಆಗುತ್ತೆ. ಒಗ್ಗರಣೆ ಹಾಕಿರ್ತೀವಲ್ಲ ಅದು. ಈ ರೆಸಿಪಿ, ಈ ದಾಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು ಈ ದಾಲ್ನ. ನೀವು ಒಂದ್ಸರಿ ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ. ಮತ್ತು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, thank you for watching this video. Thank you all.